ಇದರಲ್ಲಿ ನಾನು ಹಣ್ಣಾದ ಬಾಳೆಹಣ್ಣು ನೋಡಿ ತೆಗಿತೇನೆ, ಒಂದು 10 ಬಾಳೆಹಣ್ಣು. ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗಿನ ತಿಂಡಿಯ ಕೆಲಸ ಎಲ್ಲ ಆದ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ನಾನು. ಹಾಗೆ ಬೆಳಿಗ್ಗೆ ತಿಂಡಿ ಇವತ್ತು ಚಪಾತಿ ಮಾಡಿದ್ದೆ ನಾನು. ಹಾಗೆ ಮಕ್ಕಳು ಸ್ಕೂಲಿಗೆ ಹೋದರು. ಇವಾಗ ತಲೆಯಲ್ಲಿ ಒಂದು ಪ್ಲ್ಯಾನ್ ಓಡ್ತಾ ಉಂಟು, ಬಾಳೆಹಣ್ಣಿನ ಹಲ್ವ ಮಾಡುವ ಅಂತ. ಯಾಕೆಂತ ಹೇಳಿದರೆ ಕದಳಿ ಬಾಳೆಹಣ್ಣು ಮನೆಯಲ್ಲೇ ಆದದ್ದಿತ್ತು. ಹಾಗೆ ಬಾಳೆಹಣ್ಣು ತಿಂದು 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 ಸಾಕಾಯಿತು. ಹಾಗೆ ಇನ್ನು ಹಲ್ವ ಸ್ವಲ್ಪ ಮಾಡಿಡುವ ಅಂತ. ಗೊತ್ತಿಲ್ಲ ಯಾವ ರೀತಿ ಆಗ್ತದೆ ಅಂತ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ಬಾಳೆಹಣ್ಣು ತೆಗೆದು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಈ ವರ್ಷ ಮುಗಿತಾ ಬಂತು. ಎಲ್ಲರೂ ಹೊಸ ವರ್ಷಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಹೊಸ ವರ್ಷ ಬರುವಾಗ ಎಲ್ಲರಿಗೂ ಕೂಡ ಒಂದು ಮನಸ್ಸಿನಲ್ಲಿ ಒಂದು ಖುಷಿ ಅಲ್ವಾ, ಈ ವರ್ಷ ಏನೂ ಒಳ್ಳೆಯದಾಗಲಿಲ್ಲ, ಇನ್ನೊಂದು ವರ್ಷ ಆದರೂ ಒಳ್ಳೆಯದಾಗ್ಬೋದು ಅಂತ ಏನೋ ಆಸೆಯಿಂದ ಎಲ್ಲರೂ ಹೊಸ ವರ್ಷಕ್ಕೆ ಕಾಯ್ತಾ ಇದ್ದೀರಾ. ಹಾಗೆ ನಾನು ಕೂಡ ಕಾಯ್ತಾ ಇದ್ದೇನೆ. ಹಾಗೆ ಹೊಸ ವರ್ಷ ಹತ್ರ ಬರ್ತಾ ಇದ್ದ ಹಾಗೆ ಕೊರೋನಾ ಹೇಳುವ ಒಂದು ರೋಗದ ಆತಂಕ ಕೂಡ ಹೆಚ್ಚುತ್ತಾ ಇದೆ. ಪ್ರತಿ ವರ್ಷ ಸಹ ಹಾಗೆ ನ್ಯೂ ಇಯರ್ ಬರುವ ಸ್ವಲ್ಪ ಮೊದಲು ಒಮ್ಮೆ ಕೊರೋನಾ ಬಂದು ಹೋಗ್ತದೆ. ಈ ವರ್ಷ ಕೂಡ ಹಾಗೆ ಕೊರೋನಾ ಸ್ಪ್ರೆಡ್ ಆಗಿದೆ ಅಂತ ನ್ಯೂಸಲ್ಲಿ ಕಾಣ್ತಾ ಉಂಟು. ಹಾಗಾಗಿ ಅದನ್ನು ಕೇಳುವಾಗ ಸ್ವಲ್ಪ ಮನಸ್ಸಿಗೆ ಬೇಸರ ಕೂಡ ಆಗ್ತಾ ಉಂಟು. ಏಕೆಂತ ಹೇಳಿದರೆ ಒಮ್ಮೆ ಲಾಕ್ಡೌನ್ ಆಗಿ ಎಲ್ಲರಿಗೂ ಕೂಡ ಗೊತ್ತುಂಟು, ಲಾಕ್ಡೌನ್ ಆದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಯಾವ ರೀತಿ ಕಷ್ಟವನ್ನು ಎದುರಿಸಬೇಕಾಗ್ಬೋದು ಅಂತ. ಹಾಗೆ ನಾನು ಕೂಡ ಸ್ವಲ್ಪ ಭಯದಿಂದ ಇದ್ದೇನೆ, ಈ ಕೊರೋನಾ ಬಂದು ಇನ್ನೇನಾದರೂ ಆಗ್ಬೋದಾ ಅಂತ. ಹಾಗೆ ನೋಡುವ, ಎಲ್ಲವನ್ನು ಕಾದು ನೋಡಬೇಕಾಗಿದೆ ಅಲ್ವಾ. ಇದರಲ್ಲಿ ನಾನು ಹಣ್ಣಾದ ಬಾಳೆಹಣ್ಣು ನೋಡಿ ತೆಗಿತೇನೆ, ಒಂದು 10 ಬಾಳೆಹಣ್ಣು. ಬಾಕಿಯೆಲ್ಲ ತಿಂದು ಖಾಲಿಯಾಗಿದೆ. ಕರೆಕ್ಟ್ ನಾನು 10 ಬಾಳೆಹಣ್ಣು ತೆಗೆದಿದ್ದೇನೆ. ಇದನ್ನಿನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ನಾನು ಈ ರೀತಿ ಇಡೀ ಹಾಕ್ತಾ ಇದ್ದೇನೆ. ಇದನ್ನೊಮ್ಮೆ ಪೇಸ್ಟ್ ಮಾಡುವ. ಇನ್ನು ನಾನು ಪೇಸ್ಟ್ ಮಾಡಿದ್ದೇನೆ, ನೋಡುವ ಯಾವ ರೀತಿ ಆಗ್ತದೆ ಅಂತ. ಕರೆಕ್ಟ್ ಆದರೆ ನಿಮಗೆ ಕೂಡ ಗೊತ್ತಾಗ್ತದೆ. ಹಾಗಾಗಿ ನಾನು ಮಾಡುವಾಗ ತೋರಿಸ್ತಾ ಮಾಡ್ತೇನೆ ಯಾವ ರೀತಿ ಮಾಡ್ತಾ ಇದ್ದೇನೆ ಅಂತ. ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಮ್ಮ ಬಾಳೆಹಣ್ಣಿನ ಹಲ್ವ. ಒಂದು ಕಡಾಯಿ ಇಟ್ಕೊಂಡಿದ್ದೇನೆ ಈ ರೀತಿ, ಅಲ್ಯೂಮಿನಿಯಂ ಇದು. ಇದಕ್ಕೆ ನಾನಿವಾಗ ತುಪ್ಪ ಹಾಕ್ತಾ ಇದ್ದೇನೆ ಸ್ವಲ್ಪ. ಓ ಗಾಡ್, ತುಪ್ಪ ಸ್ವಲ್ಪ ಚೆಲ್ಲಿ ಹೋಯಿತು ನೋಡಿ. ಇಷ್ಟು ಹಾಕಿದ್ದೇನೆ, ಇಷ್ಟು ತುಪ್ಪ ಬಿಸಿಯಾಗಲಿ, ಸ್ವಲ್ಪ ತುಪ್ಪ ಇಲ್ಲಿ ವೇಸ್ಟ್ ಆಯಿತು. ತುಪ್ಪ ಬಿಸಿಯಾದ ನಂತರ ನಾನು ಬಾಳೆಹಣ್ಣಿನ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಇನ್ನು ತುಪ್ಪದಲ್ಲಿ ಈ ರೀತಿ ಬಿಸಿ ಮಾಡ್ತಾ ಇರಬೇಕು. ಬಾಳೆಹಣ್ಣು ಕರೆಕ್ಟಾಗಿ ಬೇಯಬೇಕು ಅಲ್ಲಿವರೆಗೆ. ಮತ್ತು ಸಕ್ಕರೆ ಹಾಕೋದು.
ಒಂದು ಕೈಯಲ್ಲಿ ಮೊಬೈಲ್ ಇರುವ ಕಾರಣ ಸ್ವಲ್ಪ ಶೇಕ್ ಆಗ್ತಾ ಉಂಟು.
ಸ್ವಲ್ಪ ಇದು ಕಲರ್ ಚೇಂಜ್ ಆಗಿದೆ, ಹಾಗಾಗಿ ನಾನಿನ್ನು ಸಕ್ಕರೆ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಕಪ್ಪಿನಷ್ಟು ಹಾಕ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಇದು ಬಾಳೆಹಣ್ಣು ಸಹ ಸ್ವಲ್ಪ ಸ್ವೀಟ್ ಉಂಟು. ಸಕ್ಕರೆ ಹಾಕಿ ಇನ್ನೂ ಕೂಡ ಕಲರ್ ಚೇಂಜ್ ಆಗುವವರೆಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನು ಇದು ಗಟ್ಟಿ ಆಗುವವರೆಗೆ ಕೈ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನಾನಿವಾಗ ತುಪ್ಪ ಹಾಕ್ತಾ ಇದ್ದೀನಿ ಸ್ವಲ್ಪ. ಇದು ಇವಾಗ ರೆಡಿಯಾಗಿದೆ ಅಂತ ಅಂದ್ಕೊಂಡಿದ್ದೇನೆ ನೋಡಿ. ಇನ್ನು ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಹಾಕ್ತೇನೆ. ತುಪ್ಪ ಹಾಕಿ ನೋಡಿ, ಈ ರೀತಿ ಸೆಟ್ ಮಾಡಿ ಇಟ್ಟಿದ್ದೇನೆ. ಇನ್ನು ಟೇಸ್ಟ್ ನೋಡಬೇಕು ಯಾವ ರೀತಿ ಆಗಿದೆ ಅಂತ. ಸ್ವಲ್ಪ ಗಟ್ಟಿಯಾಗಿದೆ ಇವಾಗ. ಯಾವ ರೀತಿ ಪರ್ಫೆಕ್ಟ್ ಆಗಿದೆ ನೋಡಿ ನೋಡಿ. ಚಿಕ್ಕ ಚಿಕ್ಕ ಪೀಸ್ ಮಾಡ್ತೇನೆ. ನಾನು ಇದನ್ನು ಟೇಸ್ಟ್ ಮಾಡ್ತಾ ಇದ್ದೇನೆ. Super taste. ಖಂಡಿತ ಎಲ್ಲರೂ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು. ನೋಡಿದ್ರಲ್ಲ, ಕಲರ್ ಮಾತ್ರ ಕೆಲವ್ರದ್ದು ತುಂಬ ಡಾರ್ಕ್ ಕಲರ್ ಬರ್ತದೆ, ಅದು ಯಾವ ರೀತಿ ಅಂತ ಗೊತ್ತಿಲ್ಲ. ನಂದು ಅಷ್ಟು ಡಾರ್ಕ್ ಬರಲಿಲ್ಲ, ಆದರೂ ಟೇಸ್ಟ್ ಸೂಪರ್ ಹೇಳಿದರೆ ಸೂಪರ್ ಆಗಿದೆ. ನಾವು ಅಂಗಡಿಯಿಂದ ತರುವ ಹಲ್ವಾಕ್ಕಿಂತ ಸಹ ತುಂಬ ಟೇಸ್ಟಾಗಿ ಫೀಲ್ ಆಗ್ತಾ ಉಂಟು ತಿನ್ನುವಾಗ. ವಾವ್, ಸತ್ಯ ಹೇಳ್ತೇನೆ, ನಿಜ ಹೇಳ್ತೇನೆ, ಸೂಪರ್ ಆಗಿದೆ. ಹಾಗಾಗಿ ಖಂಡಿತ ಒಮ್ಮೆ ಇದನ್ನು ಟ್ರೈ ಮಾಡಿ. ಕಲರ್ ಯಾಕೆ ಬರಲಿಲ್ಲ ಅಂತ ಗೊತ್ತಾಯಿತು ನನಗೆ. ಕಾಯಿಸಿದ್ದು ಸ್ವಲ್ಪ ಕಮ್ಮಿ ಆಗಿದೆ. ನಾವು ಬಿಸಿ ಮಾಡ್ತೇವಲ್ಲ ಫಸ್ಟಿಗೆ ಬಾಳೆಹಣ್ಣು ಬೇಯಿಸುವಾಗ ಸ್ವಲ್ಪ ಜಾಸ್ತಿ ಬೇಯಿಸಿದರೆ ಕಲರ್ ಬರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಕಲರ್ ಬರದಿದ್ರೂ ಪರವಾಗಿಲ್ಲ, ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಹಾಗಾಗಿ ಟ್ರೈ ಮಾಡಿ. ಕಲರ್ ಬರಲಿಲ್ಲ ಅಂತ ಮಾಡಿದವರು ಬೇಸರ ಪಡಬೇಡಿ. ಕೆಲವು ಸಲ ಮಾಡುವಾಗ ಸ್ವಲ್ಪ ಆಚೆ ಈಚೆ ಆದರೆ ಕಲರ್ ಬರಲಿಕ್ಕಿಲ್ಲ. ಕರೆಕ್ಟಾಗಿ ಮಾಡಿದರೆ ಕಲರ್ ಕೂಡ ಬರ್ಬೋದು. ಸ್ವಲ್ಪ ಬೇಯಿಸುವಾಗ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿ ಆವಾಗ ಖಂಡಿತ ಕಲರ್ ಬರ್ಬೋದು ಅಂತ ಅಂದ್ಕೊಂಡಿದ್ದೇನೆ ನಾನು. ಮಕ್ಕಳು ಸ್ಕೂಲಿಂದ ಬಂದರು, ಇವತ್ತು ಸ್ಯಾಟರ್ಡೆ, ಹಾಗಾಗಿ ಬೇಗ ಬಂದರು. ಹಲ್ವ ಕೊಡುವ. ಕೈ ತೊಳೆದು ಬನ್ನಿ. ಕೈ ವಾಶ್ ಮಾಡಿದ್ಯಾ? ಬಾ.
ಹೇಗೆ ಆಗಿದೆ ಅಂತ ಹೇಳ್ಬೇಕು. ಇಲ್ಲಿ ನೋಡಿ, ಇಲ್ಲಿ. ಹಾಂ ಹಾಂ, ಸೂಪರ್ ಆಗ್ತದ, ಸೂಪರ್ ಆಗಿದೆ. ಹಾಗಾಗಿ ಟ್ರೈ ಮಾಡಿ, ಮಕ್ಕಳಿಗೆ ಖಂಡಿತ ಇಷ್ಟ ಆಗ್ತದೆ. ಕಲರ್ ಇದು ನೋಡ್ಲಿಕ್ಕೆ ಹೋಗಬೇಡಿ, ಕಲರ್ ಬರ್ಬೋದು ಸ್ವಲ್ಪ ಬೇಯಿಸುವಾಗ, ಸ್ವಲ್ಪ ಜಾಸ್ತಿ ಬೇಯಿಸುವಾಗ ಕಲರ್ ಕೂಡ ಬರ್ತದೆ. ಕಲರ್ ನೋಡುವಾಗ ತಿನ್ನುವಾಗ ಸಹ ಒಂದು ಖುಷಿ ಅಲ್ಲ, ಕಲರ್ ಜಾಸ್ತಿ ಇದ್ರೆ ಅಲ್ವಾ. ಟೇಸ್ಟ್ ಉಂಟಲ್ಲ, ಸಮಿತಿಗೆ ಇಷ್ಟ ಆಯ್ತಾ? ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತುಂಬ ಸಲ ಹೇಳಿದ್ದೆ, ನಾನು ಮೆಹಂದಿ ವಿಡಿಯೋ ಹಾಕ್ತೇನೆ, ಮೆಹಂದಿ ವಿಡಿಯೋ ಹಾಕ್ತೇನೆ ಅಂತ. ಮೆಹಂದಿ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ ನಾನು. ಯಾಕೆಂತ ಹೇಳಿದರೆ ಅದಕ್ಕೆ ಪೇರಳೆ ಎಲೆ ಬೇಕು. ಪೇರಳೆ ಎಲೆ ನಮ್ಮ ಮನೆಯಲ್ಲಿಲ್ಲ, ಅಕ್ಕನ ಮನೆಯಲ್ಲಿ ಉಂಟು. ಹಾಗೆ ಇನ್ನು ಅಲ್ಲಿಗೆ ಹೋಗಿ ತರಬೇಕು. ಯಾವಾಗಲೂ ಖುಷಿ ಹೋಗ್ತಾಳೆ ಅಲ್ಲಿಗೆ ಹಾಲು ತರಲಿಕ್ಕೆ ಅಂತ, ನನಗೆ ನೆನಪಾಗೋದಿಲ್ಲ ಹೇಳಲಿಕ್ಕೆ. ಪೇರಳೆ ಎಲೆ ಮತ್ತು ಒಂದು ಲಿಂಬೆ ಹಣ್ಣು ಬೇಕು. ಪೇರಳೆ ಎಲೆ, ಲಿಂಬೆ ಹಣ್ಣು ಮತ್ತು ಮೆಹಂದಿ, ಇದು ಮೂರು. ಹಾಗಾಗಿ ಇದು ಮೂರು ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೇನೆ ಯಾವ ರೀತಿ ಮಾಡೋದು ಅಂತ. ಹಾಗೆ ಮಾಡುವ ಟೈಮಲ್ಲಿ ಕೂದಲು ಕೂಡ ಇವಾಗ ನಮ್ಮ ಕೂದಲು ಫುಲ್ ವೈಟ್ ಆಗಿದ್ದರೆ ವೈಟೇ ಇರಬೇಕು. ಕೆಂಪೆಲ್ಲ ಇದ್ದರೆ ಪುನಃ ಅದರ ಮೇಲೆ ಹಾಕಿದರೆ ಕಲರ್ ಬರೋದಿಲ್ಲ. ಯಾಕೆಂತ ಹೇಳಿದರೆ ನನ್ನ ಅಮ್ಮ ಹಾಗೆ ಮಾಡಿದರು. ಕೆಂಪು ಕೂದಲಿಗೆ ಫಸ್ಟಿಗೆ ಹಾಕುವಾಗ, ಬಿಳಿ ಕೂದಲಿಗೆ ಹಾಕುವಾಗ ಕರೆಕ್ಟಾಗಿ ಕಲರ್ ಕಪ್ಪಾಗಿ ಬಂದಿತ್ತು. ನೆಕ್ಸ್ಟ್ ಅವರು ಕೆಂಪು ಕೂದಲಿಗೆ ಹಾಕಿ ನೋಡುವಾಗ ಅದು ಕಲರ್ ಕೆಂಪೇ ಬರ್ತದೆ, ಕಪ್ಪು ಬರೋದಿಲ್ಲ. ಹಾಗೆ ಕೊರ್ಪೆ ಟೇಸ್ಟ್ ನೋಡಿ ಮತ್ತೆ ಮತ್ತೆ ಬರ್ತಾ ಇದ್ದಾಳೆ ಖುಷಿ. ಅಷ್ಟು ಸಹ ಟೇಸ್ಟ್ ಆಗಿದಾ? ಓಕೆ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಚಾನಲಿಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಆಗಿ. Thank you.